ಸರ್, ಪ್ರಮುಖರೆಲ್ಲ ಡಿಪ್ಯೂಟಿ ಎಮ್ ಎಲ್ ಎಗಳೆಲ್ಲ ಅಲ್ಲೇ ಇದೆ. ಕಾಂಗ್ರೆಸ್ಸಿಂದ ಬಂದಂಥ ಎಂ ನಾರಾಯಣಸ್ವಾಮಿ ಅವ್ರಿಗೆ ಬೈ ಎಲೆಕ್ಷನಲ್ಲಿ ಟಿಕೆಟ್ ಕೊಟ್ಟು ಗೆಲ್ಲಿಸಿದ್ವಿ. ಆಮೇಲೆ ಅವ್ರು ಬೋರ್ಡ್ ಚೇರ್ಮನ್ ಆಗಿದ್ದರು, ಕವಿಕಾ ಚೇರ್ಮನ್ ಆಗಿದ್ದರು. ತದನಂತರ ಮತ್ತೆ ಲೋಕಸಭಾ ಕ್ಷೇತ್ರದ್ದು ಟಿಕೆಟ್ ಕೊಟ್ರಿ, ಅಲ್ಲಿ ಅವ್ರು ಸೋತರು. ಮತ್ತೆ ಮೊನ್ನೆ ಒಂದು ಸತಿ ಎರಡು ಸಾವಿರದ ಹದಿನೆಂಟರಲ್ಲಿ ಅವ್ರಿಗೆ ಮತ್ತೇನೂ ನಾವು ಟಿಕೆಟ್ ಕೊಟ್ರಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ. ಆವಾಗ ಮಹೇಶ್ ಅಥವಾ ವೆಂಕಟಮುನಿಯಪ್ಪ ಅವ್ರು ನಿಂತ್ಕೊಬೇಕಾಯ್ತು. ಕಾರಣಾಂತರಗಳಿಂದ ಅವ್ರ ಮನವೊಲಿಸಿ ಇವ್ರಿಗೆ ಬಿಟ್ಕೊಟ್ರಿ. ಅವ್ರು ಎಷ್ಟು ಮಾತ್ರ ಎಲೆಕ್ಷನ್ ಮಾಡಿದ್ರು, ಏನಾಯ್ತು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಅಂತ ಗೊತ್ತು. ಸ ಪಕ್ಷ ಅವ್ರಿಗೆಲ್ಲ ರೀತಿ ಸವಲತ್ತುಗಳು ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಗೌರವದಿಂದ ನೋಡಿತ್ತು. ಬಟ್ ಇವತ್ತೇನಾಯಿತೋ ಗೊತ್ತಿಲ್ಲ, ಅವ್ರು ಹೋಗ್ತಾ ಇದ್ದಾರೆ, ಒಳ್ಳೇದಾಗಲಿ. ಅದೇ ಇದು ಪಕ್ಷ ಹೆಮ್ಮರ ಆಗಿದೆ, ಕಾರ್ಖಾನೆ ಬಿ ಜೆ ಪಿ ನಾಯಕರನ್ನ ಹುಟ್ಟಾಕೋದ್ರಲ್ಲಿ ಬಿ ಜೆ ಪಿ ದೊಡ್ಡ ಕಾರ್ಖಾನೆ. ಅಂಥವ್ರು ಬರ್ತಾ ಇರೋದು ಹೋಗೋದಷ್ಟೇ, ಉದ್ಭವ ಅಂತೂ ಆಗ್ತಾ ಇರ್ತಾರೆ. ಏನು ನಮಗೇನು ಲಾಸ್ ಇಲ್ಲ ಸರ್ ಅವ್ರು ಹೋಗಿರೋದಕ್ಕೆ. ಪ್ರತಿಯೊಂದು ಹೋರಾಟಕ್ಕೂ ಕೂಡ ಇವತ್ತು ಮೊನ್ನೆ ಪ್ರತಿಯೊಂದು ಹೋರಾಟಕ್ಕೂ ನಿಮ್ಗೆ ಇದೆ. ಹೋರಾಟ ಮಾಡ್ತಾ ಇರೋದಕ್ಕೆ ಅವ್ರು ಎಷ್ಟು ಮಾತ್ರ ಗಮನ ಕೊಡ್ತಾವ್ರೆ ರಾಜ್ಯ ಸರ್ಕಾರ. ಸಿದ್ದರಾಮಯ್ಯರು ಇಷ್ಟು ಜನಾಕ್ರೋಶ ಯಾತ್ರೆ ಇಷ್ಟು ಚೆನ್ನಾಗಿತ್ತು. ಕೋ ಬೆಂಗಳೂರಿಂದ ಪಾದಯಾತ್ರೆ ಮಾಡಿದ್ರು ಮೈಸೂರವರೆಗೂ, ಅದಕ್ಕೇನು ಮಾನ್ಯತೆ ಕೊಟ್ಟರು. ಕೊನೆಗೆ ಹನ್ನೆರಡು ಸೈಟ್ ವಾಪಸ್ ಕೊಟ್ಟರು ಸಿದ್ದರಾಮಯ್ಯನವರು. ಕೋಲಾರದಲ್ಲಿ ಕೂಡ ಅವ್ರನ್ನ ಎಚ್ಚರಿಸುವಂಥ ಕೆಲಸ ನಾವು ಮಾಡ್ತಾಯಿದ್ರಿ. ಮೊನ್ನೆ ಸೈನಿಕರ ಬಗ್ಗೆ ಅವರು ಅವರು ಮಾತಾಡಿದಾಗ ಕೂಡ ನಾವು ಅವ್ರಿಗೆ ಎಚ್ಚರಿಕೆ ಕೊಟ್ಟರೆ, ಅದಕ್ಕೇನು ನಾವು ಎಸ್ ಪಿ ಅವ್ರಿಗೆ ಬಂದು ದೂರು ದಾಖಲಿಸ್ಬೇಕು, ಅದನ್ನು ದಾಖಲಿಸಿದಿರಿ. ನಮ್ಮದೇ ಆದಂಥ ಹೋರಾಟಗಳಿದೆ, ಅದಕ್ಕೆ ಅವ್ರು ಅಷ್ಟು ಭಯದಿಂದನ ಇವತ್ತು ನಡ್ಕೊತಾ ಇದ್ದಾರೆ. ಇವತ್ತು ನಾವೇ ಇಲ್ಲ ಅಂದರೆ ಇನ್ನೂ ಕಷ್ಟ ಆಗ್ತಾಯಿತ್ತು. ಅವ್ರೇನೋ ಹೇಳ್ಬೋದು, ಯಾರೋ ಹೇಳ್ಬೋದು, ಬಟ್ ನಮ್ಮದಂಥ ವಿರೋಧ ಪಕ್ಷದವಾಗಿ ನಾವೇನು ನಡ್ಕೊಬೇಕೋ ಅದನ್ನು ಸರ್ಕಾರನ ಮತ್ತು ಜಿಲ್ಲಾಡಳಿತನ ಮತ್ತು ಇಲ್ಲಿರೋ ಶಾಸಕರನ್ನ ಯಾವ ರೀತಿ ಎದುರಿಸಬೇಕು ನಮ್ಮ ಹೋರಾಟಗಳ ಮುಖಾಂತರ ನಾವು ಎದುರಿಸ್ತಾ ಇದ್ದೀವಿ.